ನಮಸ್ಕಾರ. ನಿಮ್ಮ ಮನೆ ಹೊರಗಿನ ಪ್ರಪಂಚಕ್ಕಿಂತ 7ರಿಂದ 10 ಪಟ್ಟು ಹೆಚ್ಚು ಕಲುಷಿತವಾಗಿದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಆಶ್ಚರ್ಯ ಆದ್ರೂ ಇದು ಸತ್ಯ. ಕೇವಲ ಬೆಂಗಳೂರಿನಂತಹ ಮಹಾನಗರಗಳಲ್ಲ, ನಮ್ಮ ಮನೆಯೊಳಗೆ ಇರುವ ಗಾಳಿ ಕೂಡ ಅನೇಕ ಅಲರ್ಜಿನ್, ಧೂಳು ಮತ್ತು ಹಾನಿಕಾರಕ ಕಣಗಳಿಂದ ತುಂಬಿರುತ್ತದೆ. ಪ್ರತಿ ಉಸಿರಿನ ಜೊತೆ ನಾವು ವಿಷವನ್ನು ಒಳಗೆ ಎಳೆದುಕೊಳ್ಳುತ್ತಿದ್ದೇವೆ. ಆದರೆ ಇದಕ್ಕೆ ಒಂದು ಸುಲಭವಾದ ಪರಿಹಾರ ಇದೆ. ನಮ್ಮ ಆರೋಗ್ಯದ ನಿಜವಾದ ಕೀಲಿಕೈ ನಮ್ಮ ಮನೆಯ ಗಾಳಿಯಲ್ಲಿದೆ. ಅದು ಹೇಗೆ ಅಂತ ತಿಳಿಯಲು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ನಿಮಗೆ ಅಥವಾ ನಿಮ್ಮ ಕುಟುಂಬದ ಸದಸ್ಯರಿಗೆ ನಿರಂತರ ಅಲರ್ಜಿ, ನೆಗಡಿ, ಸೀನುನಿಕೆ ಸಮಸ್ಯೆ ಇದೆಯಾ? ಮನೆಯಲ್ಲಿ ಸಾಕುಪ್ರಾಣಿಗಳು ಅಥವಾ ಚಿಕ್ಕ ಮಕ್ಕಳನ್ನು ಹೊಂದಿರುವವರು, ಧೂಳು ಮತ್ತು ಹೊಗೆಯಿಂದ ಕಲುಷಿತವಾದ ಪ್ರದೇಶದಲ್ಲಿ ವಾಸಿಸುವವರಿಗೆ, ರಾತ್ರಿ ಶಾಂತಿಯುತ ನಿದ್ರೆ ಬಯಸುವವರಿಗೆ? ನಿಮ್ಮ ಉತ್ತರ ಹೌದಾಗಿದ್ದಲ್ಲಿ ನೀವು ಸರಿಯಾದ ವಿಡಿಯೋ ನೋಡುತ್ತಿದ್ದೀರಿ. ಇವತ್ತು ನಾವು ಕಲಿಯೋಣ, ಕೇವಲ ಒಂದು ಏರ್ ಪ್ಯೂರಿಫೈಯರ್, ಅಂದರೆ ಏರ್ ಪ್ಯೂರಿಫೈಯರ್ ನಿಮ್ಮ ಜೀವನವನ್ನೇ ಹೇಗೆ ಬದಲಾಯಿಸಬಹುದು ಮತ್ತು ನಿಮಗೆ ಶುದ್ಧ ಗಾಳಿಯ ಉಡುಗೊರೆಯನ್ನು ಹೇಗೆ ನೀಡಬಹುದು ಎಂಬುದರ ಕುರಿತು. ಏರ್ ಪ್ಯೂರಿಫೈಯರ್ ಅನ್ನು ಬಳಸುವುದರಿಂದ ಸಿಗುವ ಟಾಪ್ 5 ಅದ್ಭುತ ಆರೋಗ್ಯ ಲಾಭಗಳು ಇಲ್ಲಿವೆ. 1. ಶ್ವಾಸಕೋಶದ ಸ್ನೇಹಿತ, ಅಂದ್ರೆ ಲಂಗ್ಸ್ ಬೆಸ್ಟ್ ಫ್ರೆಂಡ್. ಏರ್ ಪ್ಯೂರಿಫೈಯರ್ಗಳು ಗಾಳಿಯಲ್ಲಿರುವ PM 2.5 ಕಣಗಳು ಮತ್ತು ಧೂಳಿನ ಕಣಗಳನ್ನು ಶೋಧಿಸುತ್ತವೆ. ಇವುಗಳನ್ನು ನಾವು ಉಸಿರಾಡಿದಾಗ ಶ್ವಾಸಕೋಶದ ಆಳಕ್ಕೆ ಹೋಗಿ ಆಸ್ತಮಾ ಮತ್ತು ಉಸಿರಾಟದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಪ್ಯೂರಿಫೈಯರ್ ಇವುಗಳನ್ನು ತೆಗೆದುಹಾಕಿ ನಿಮ್ಮ ಶ್ವಾಸಕೋಶವನ್ನು ರಕ್ಷಿಸುತ್ತದೆ. 2. ಅಲರ್ಜಿ ನಿಯಂತ್ರಕ, ಅಂದ್ರೆ ಅಲರ್ಜಿ ಕಂಟ್ರೋಲರ್. ಮಂದವಾದ ಸೀನುವಿಕೆ, ಕೆರೆತ ಮತ್ತು ಕಣ್ಣಿನ ಕೆಂಪು ಅಲರ್ಜಿಯ ಲಕ್ಷಣಗಳು. ಮನೆಯೊಳಗೆ ಇರುವ ಧೂಳಿನ ಹುಳುಗಳು, ಅಂದರೆ ಡಸ್ಟ್ ಮೈಟ್ಸ್, ಸಾಕುಪ್ರಾಣಿಗಳ ಕೂದಲು ಮತ್ತು ಹೂವಿನ ಪರಾಗ, ಅಂದರೆ ಪೋಲನ್ ಇವುಗಳಿಗೆ ಪ್ರಮುಖ ಕಾರಣ. ಹೆಪ್ಪಾ ಫಿಲ್ಟರ್ಗಳು, ಅಂದರೆ ಹೈ ಎಫಿಷಿಯನ್ಸಿ ಪರ್ಟಿಕ್ಯುಲೇಟ್ ಏರ್ ಇಂತಹ 99.97% ಅಲರ್ಜಿನ್ಗಳನ್ನು ಸೆರೆಹಿಡಿಯುತ್ತವೆ. 3. ವಾಸನೆ ಮತ್ತು ಹೊಗೆ ನಿವಾರಣೆ, ಅಂದರೆ ಓಡರ್ ಆ್ಯಂಡ್ ಸ್ಮೋಕ್ ರಿಮೂವಲ್. ಅಡುಗೆ ಮಾಡಿದ ವಾಸನೆ, ಸಾಕುಪ್ರಾಣಿಗಳ ವಾಸನೆ ಅಥವಾ ಧೂಮಪಾನದ ಹೊಗೆಯಂತಹ ವಾಸನೆಗಳನ್ನು ಆಕ್ಟಿವೇಟೆಡ್ ಕಾರ್ಬನ್ ಫಿಲ್ಟರ್ಗಳು ಪರಿಣಾಮಕಾರಿಯಾಗಿ ಹೀರಿಕೊಳ್ಳುತ್ತವೆ. ಇದರಿಂದ ಮನೆಯ ವಾತಾವರಣ ಯಾವಾಗಲೂ ತಾಜಾ ಆಗಿರುತ್ತದೆ. 4. ಆರೋಗ್ಯಕರ ನಿದ್ರೆಗೆ ಸಹಾಯಕ, ಅಂದರೆ ಏಡ್ಸ್ ಹೆಲ್ದಿ ಸ್ಲೀಪ್. ಗಾಳಿಯಲ್ಲಿ ಅಲರ್ಜಿನ್ಗಳಿಲ್ಲದಿದ್ದಾಗ ರಾತ್ರಿ ಕೆಮ್ಮು ಅಥವಾ ಉಸಿರಾಟದ ತೊಂದರೆಯಿಂದ ಎಚ್ಚರಗೊಳ್ಳುವುದು ಕಡಿಮೆಯಾಗುತ್ತದೆ. ಇದರ ಪರಿಣಾಮವಾಗಿ ನಿಮ್ಮ ನಿದ್ರೆಯ ಗುಣಮಟ್ಟ ಸುಧಾರಿಸಿ ನೀವು ಹೆಚ್ಚು ಚೈತನ್ಯದಿಂದ ಇರುತ್ತೀರಿ. 5. ಸುತ್ತಮುತ್ತಲಿನ ಸೂಕ್ಷ್ಮಜೀವಿಗಳ ನಾಶ, ಅಂದರೆ ಡೆಸ್ಟ್ರಾಯ್ಸ್ ಏರ್ಬಾರ್ನ್ ಜರ್ಮ್ಸ್. ಕೆಲವು ಸುಧಾರಿತ ಪ್ಯೂರಿಫೈಯರ್ಗಳು ಗಾಳಿಯಲ್ಲಿರುವ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ಸಹ ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಇದರಿಂದ ಮನೆಯಲ್ಲಿ ರೋಗಗಳು ಹರಡುವ ಅಪಾಯ ಕಡಿಮೆಯಾಗುತ್ತದೆ. ಇಷ್ಟೆಲ್ಲ ಲಾಭಗಳನ್ನು ನೋಡಿದ ಮೇಲೆ ಪ್ಯೂರಿಫೈಯರ್ ಕೇವಲ ಒಂದು ಲಕ್ಸರಿ ವಸ್ತುವಲ್ಲ, ಬದಲಾಗಿ ಇದು ಇಂದಿನ ಪರಿಸರದಲ್ಲಿ ಒಂದು ಅನಿವಾರ್ಯ ಆರೋಗ್ಯ ಸಾಧನ ಎಂಬುದು ನಿಮಗೆ ಮನವರಿಕೆಯಾಗಿವೆ ಎಂದು ಭಾವಿಸುತ್ತೇವೆ. ನೀವು ಉತ್ತಮ ಗುಣಮಟ್ಟದ ಪರಿಣಾಮಕಾರಿ ಏರ್ ಪ್ಯೂರಿಫೈಯರ್ ಅನ್ನು ಖರೀದಿಸಲು ಯೋಜಿಸುತ್ತಿದ್ದರೆ, ದಯವಿಟ್ಟು ಈ ವಿಡಿಯೋದ ಕೆಳಗೆ ಟ್ಯಾಗ್ ಮಾಡಿದ ಉತ್ಪನ್ನವನ್ನು ಪರಿಶೀಲಿಸಿ. ಇದು ಅತ್ಯಾಧುನಿಕ ಹೆಪಾ ತಂತ್ರಜ್ಞಾನವನ್ನು ಹೊಂದಿದ್ದು, ನಿಮ್ಮ ಮನೆಯ ಪ್ರತಿ ಮೂಲೆಗೂ ಶುದ್ಧ ಗಾಳಿಯನ್ನು ತಲುಪಿಸುತ್ತದೆ ಮತ್ತು ನಿಮ್ಮ ಹಣಕ್ಕೆ ಉತ್ತಮ ಮೌಲ್ಯವನ್ನು ನೀಡುತ್ತದೆ. ಶುದ್ಧ ಗಾಳಿಗೆ ಹೂಡಿಕೆ ಮಾಡಿ ಆರೋಗ್ಯಕರ ಭವಿಷ್ಯವನ್ನು ಖಚಿತಪಡಿಸಿಕೊಳ್ಳಿ. ಏರ್ ಪ್ಯೂರಿಫೈಯರ್ ಅದ್ಭುತವಾದರೂ ಕೆಲವು ವಿಷಯಗಳನ್ನು ನೆನಪಿಡಬೇಕು.
ಫಿಲ್ಟರ್ ಬದಲಾವಣೆ. ಉತ್ತಮ ಕಾರ್ಯನಿರ್ವಹಣೆಗಾಗಿ ತಯಾರಕರು ಸೂಚಿಸಿದ ಸಮಯಕ್ಕೆ ಸರಿಯಾಗಿ, ಅಂದರೆ ಸಾಮಾನ್ಯವಾಗಿ 6ರಿಂದ 12 ತಿಂಗಳಿಗೊಮ್ಮೆ ಫಿಲ್ಟರ್ಗಳನ್ನು ಬದಲಾಯಿಸುವುದನ್ನು ಮರೆಯಬೇಡಿ. ಫಿಲ್ಟರ್ ಬದಲಾಯಿಸದಲ್ಲಿ ಅದು ಹಾನಿಕಾರಕ ಕಣಗಳ ತಾಣವಾಗಬಹುದು. ಇದು ಕೇವಲ ಗಾಳಿಗಾಗಿ. ನೆನಪಿಡಿ, ಏರ್ ಪ್ಯೂರಿಫೈಯರ್ ಕೆಟ್ಟ ಆರೋಗ್ಯಕ್ಕೆ ಮದ್ದಲ್ಲ. ಇದು ಉತ್ತಮ ನೈರ್ಮಲ್ಯ ಮತ್ತು ಆರೋಗ್ಯಕರ ಜೀವನ ಶೈಲಿಗೆ ಪೂರಕವಷ್ಟೇ. ಕೇವಲ ಪ್ಯೂರಿಫೈಯರ್ ಮೇಲೆ ಅವಲಂಬಿತರಾಗಬೇಡಿ. ಯಾರು ತಪ್ಪಿಸಬೇಕು? ತೀವ್ರವಾದ ಶ್ವಾಸಕೋಶದ ಸಮಸ್ಯೆ ಇರುವವರು ಅಥವಾ ಆಮ್ಲಜನಕ ಚಿಕಿತ್ಸೆಯಲ್ಲಿರುವವರು ಯಾವುದೇ ಹೊಸ ಆರೋಗ್ಯ ಸಾಧನವನ್ನು ಬಳಸುವ ಮುನ್ನ ವೈದ್ಯರನ್ನು ಸಂಪರ್ಕಿಸಬೇಕು. ಸ್ನೇಹಿತರೆ, ಏರ್ ಪ್ಯೂರಿಫೈಯರ್ ಕೇವಲ ಒಂದು ಗ್ಯಾಜೆಟ್ ಅಲ್ಲ, ಅದು ನಿಮ್ಮ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಆರೋಗ್ಯಕ್ಕೆ ನೀವು ನೀಡುವ ಒಂದು ಅತ್ಯಮೂಲ್ಯ ಉಡುಗೊರೆ. ಈ ಕ್ಷಣದಿಂದಲೇ ನಿಮ್ಮ ಮನೆಯೊಳಗಿನ ಗಾಳಿಯನ್ನು ಶುದ್ಧೀಕರಿಸುವುದರ ಮೂಲಕ ಆರೋಗ್ಯ ಕ್ರಾಂತಿಗೆ ನಾಂದಿ ಹಾಡಿ. ಈ ಮಾಹಿತಿ ನಿಮಗೆ ಸಹಕಾರಿಯಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರ ಜೊತೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಉಪಯುಕ್ತ ಆರೋಗ್ಯ ಸಲಹೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.